ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರಿಗೇನು ರಿಪ್ಲೈ ಮಾಡಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮೂಲಕ ತಿಳಿಸ್ಬಿಡೋಣ ಅಂತಂದ್ಬಿಟ್ಟು ಈ ಒಂದು ವೀಡಿಯೋ ಅವ್ರಿಗೆ, ಅಂದರೆ ಅವ್ರ ಹೆಸರು ಬಂದು ಮಮತಾ ಅಂತ ಏನೋ ಇದೆ, ಅವ್ರಿಗೋಸ್ಕರ ಈ ಒಂದು ವೀಡಿಯೋ. ಏನು ಹೇಳಿದ್ರಪ್ಪ ಅಂತಂದರೆ, ಈಗ ಅಳತೆ ಬ್ಲೌಸಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅವರಿಗೆ ಅಂತಂದ್ಬಿಟ್ಟು. ಈ ಒಂದು ಅಳತೆ ಬ್ಲೌಸು ಇದರಲ್ಲಿ ಏನೂ ಸಮಸ್ಯೆ ಇಲ್ಲ, ಬಟ್ ಅವ್ರಿಗೆ ಆಗ್ತಿರೋ ಒಂದು ಪ್ರಾಬ್ಲಮ್ಮು ಏನಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಬೆಲ್ಟ್ ಪಟ್ಟಿ ಎಷ್ಟೇ ಟೈಟ್ ಹಿಡಿದ್ರು ಕೂಡ ಸ್ವಲ್ಪ ಲೂಸ್ ಬರುತ್ತಂತೆ. ಅಂದರೆ ಅವರು ಎಲ್ಲಿ ತಪ್ಪು ಮಾಡ್ತಾರಂತ ತಿಳಿಸ್ಕೊಡ್ತೀನಿ, ಎಲ್ಲಿ ಪ್ರಾಬ್ಲಮ್ ಆಗುತ್ತೆ, ಎಲ್ಲಿ ಸರಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ತಿಳಿಸ್ಕೊಡ್ತೀನಿ ಎಲ್ಲಿ ಸಾಲ್ವ್ ಮಾಡ್ಕೋಬೇಕು, ಎಲ್ಲಿ ಕಟ್ಟಿಂಗಲ್ಲಿ ಚೇಂಜ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಬ್ಯಾಕ್ ಪಾರ್ಟು ಕರೆಕ್ಟ್ ಆಗುತ್ತಂತೆ, ಬಟ್ ಫ್ರಂಟಲ್ಲಿ ಬೆಲ್ಟು ಸ್ವಲ್ಪ ಲೂಸ್ ಆಗುತ್ತಂತೆ. ಏನಕ್ಕೆ ಲೂಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಅಳತೆ ಮಾಡ್ಕೊತ ನಾನು ಇವಾಗ ನಿಮಗೆ ತೋರಿಸ್ತೀನಿ, ನಿಮಗೆ ಯಾವ ರೀತಿ ಒಂದು ಚೇಂಜಸ್ ಮಾಡ್ಕೋಬೇಕು, ಎಲ್ಲಿ ಚೇಂಜಸ್ ಮಾಡ್ಕೋಬೇಕು ಅಂತಂದ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ನಮ್ಗೆ ಏನಾಗುತ್ತಪ್ಪ ಅಂದರೆ ಬೆಲ್ಟ್ ಲೂಸ್ ಆಗುತ್ತೆ ಅಲ್ವಾ, ಅದೇ ಸಮಸ್ಯೆನೇ ಕಾಡ್ತಾ ಇದೆ. ಅಂದರೆ ಕರೆಕ್ಟಾಗಿ ಇವ್ರದ್ದು ರೆಡಿ ಬಂದು 11.5 ಇಂಚು ರೆಡಿ ಬರುತ್ತೆ ಅಲ್ವಾ. ಈ 11.5 ಇಂಚಿಗೆ ಪ್ಲಸ್ 1 ಇಂಚನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆವಾಗ 12.5ಗೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು 11.5ಗೆ ಬರುತ್ತೆ ಅಲ್ವಾ, 11.5ಗೆ ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ಇದು ಇಲ್ಲಿ ಬರುತ್ತೆ, 10.5ಗೆ ಬರುತ್ತೆ. 10.5ಗೆ ಬಂದಾಗ ಏನಾಗುತ್ತೆ, ನಮಗೆ ಈ ಜಾಗ ಸಾಕಾಗಲ್ಲ. ಓಕೆನಾ? ಈ ಜಾಗ ಸಾಕಾಗಲ್ಲ. ನಾವು ಬೆಲ್ಟ್ ಪಟ್ಟಿನ ಇಲ್ಲಿ ಅಟ್ಯಾಚ್ ಮಾಡಿರ್ತೀವಿ, ಯಾಕಂದರೆ ಇಲ್ಲಿ ತೊಗೊಂಡಿರ್ತೀವಲ್ವ, ಇಲ್ಲಿಗೆ ಕಟ್ ಮಾಡ್ಕೊಂಡಿರ್ತೀವಲ್ವ, ಈ ಬೆಲ್ಟ್ ಪಟ್ಟಿನ ಇಲ್ಲಿಗೆ ಅಟ್ಯಾಚ್ ಮಾಡಿರ್ತೀವಿ. ಆವಾಗ ಈ ಜಾಗಕ್ಕೆ ಸಾಕಾಗಲ್ಲ, ಈ ಒಂದು ಎದೆಗೆ ನಮಗೆ ಜಾಗ ಸಾಕಾಗಲ್ಲ. ಆವಾಗ ಈ ಬೆಲ್ಟ್ ಪಟ್ಟಿ ಅನ್ನೋದು ಮೇಲೆ ಬರುತ್ತೆ, ಮೇಲೆ ಅಟ್ಯಾಚ್ ಮಾಡಿರ್ತೀವಲ್ವ, ಯಾಕಂದರೆ ನಾವು ಇಲ್ಲಿಗೆ ಕಟ್ ಮಾಡ್ಕೊಂಡಿರ್ತೀವಿ, ಇಲ್ಲಿಗೆ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿದಾಗ ಈ ಒಂದು ಜಾಗಕ್ಕೆ ನಾವು ಬೆಲ್ಟ್ ಪಟ್ಟಿ ಕೂತ್ಕೊಂಡಾಗ ಈ ಬೆಲ್ಟ್ ಪಟ್ಟಿ ಅನ್ನೋದು ಕೆಳಗಡೆ ಬರಬೇಕು, ಎದೆಯ ಕೆಳಗಡೆ ಬರಬೇಕು ಬೆಲ್ಟ್ ಪಟ್ಟಿ. ಈ ಬೆಲ್ಟ್ ಪಟ್ಟಿ ಅನ್ನೋದು ಎದೆಗೆ ಅರ್ಧ ಏನಾದರೂ ಬಂತು ಅಂದರೆ ಬೆಲ್ಟ್ ಪಟ್ಟಿ ಲೂಸ್ ಆಗುತ್ತೆ, ಬ್ಲೌಸು ಫಿನಿಶಿಂಗ್ ಬರೋದಿಲ್ಲ. ಅದಕ್ಕೋಸ್ಕರ ಹೇಳೋದು ಈ ರೀತಿ ಆಗುತ್ತೆ ಬ್ಲೌಸು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಲ್ಟ್ ಪಟ್ಟಿ ಅಲ್ವಾ, ಈ ಬೆಲ್ಟ್ ಪಟ್ಟಿಗೆ ಅರ್ಧ ಬಂತು, ನಮ್ಮ ಎದೆಗೆ ಅರ್ಧ ಬಂತು ಅಂದಾಗ ಈ ಒಂದು ಪೊಸಿಷನ್ನು ಇಲ್ಲಿ ಲೂಸಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ಅವಾಗ ಲೂಸ್ ಆಗುತ್ತೆ. ಟೈಟ್ ಆದಾಗ ನಾವು ಹೊಲಿಗೆ ಬಿಚ್ಕೊತೀವಿ, ಬ್ಲೌಸ್ ಅನ್ನೋದು ಫಿನಿಶಿಂಗ್ ಕೂರೋದಿಲ್ಲ. ಓಕೆನಾ? ಅದಕ್ಕೋಸ್ಕರ ಹೇಳೋದು ಈ ಒಂದು ಜಾಗಕ್ಕೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಜಾಗ ಬೇಕೇ ಬೇಕು. ಕರೆಕ್ಟಾಗಿ 11:30ಗೆ ರೆಡಿ ಬರುತ್ತೆ ಅಲ್ವಾ, ಪ್ಲಸ್ 12:30ಗೆ ನೀವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರಿ ಅಂದರೆ ಈ ಒಂದು ಜಾಗಕ್ಕೆ ಕರೆಕ್ಟಾಗಿ ಕೂರುತ್ತೆ ಮತ್ತು ಬೆಲ್ಟ್ ಪಟ್ಟಿ ಲೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ಸಿಂಪಲ್ ಟಿಪ್ಸು, ಬೆಲ್ಟ್ ಪಟ್ಟಿ ಎದೆಯ ಕೆಳಗಡೆ ಬಂದಾಗ ಮಾತ್ರ ನಮ್ಗೆ ಯಾವುದೇ ರೀತಿ ಲೂಸ್ ಅನ್ನೋದು ಬರೋದಿಲ್ಲ. ಓಕೆನಾ ಮಮತಾ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ ಟಿಪ್ಸು ನಮಗೆ ಸಿಂಪಲ್ ಆಗಿರ್ಬೋದು, ಬಟ್ ಕಲಿಯೋರಿಗೆ ಇದು ಇಂಪಾರ್ಟೆಂಟೇ, ತುಂಬ ಇಂಪಾರ್ಟೆಂಟೇ. ಓಕೆ, ಇವತ್ತಿನ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲನ್ನು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching.